ನಮಸ್ಕಾರ, ನಿಮಗಾಗಿ ಮತ್ತೊಂದು ಹೊಸ ಸಂಚಿಕೆ. ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಕೆಸೆಟ್ ಹಾಗೂ PU ಉಪನ್ಯಾಸಕರ ಪರೀಕ್ಷೆಗಳಿಗೆ ಇದು ಅನುಕೂಲವಾಗಲಿದೆ. ಹಣಕಾಸಿನ ಅರ್ಥಶಾಸ್ತ್ರದ ಪ್ರಶ್ನೆಗಳು, ಹಣಕಾಸಿನ ಅರ್ಥಶಾಸ್ತ್ರ ಭಾಗ-1. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ತಿಳಿದುಕೊಳ್ಳೋಣ ಮೊದಲನೇ ಪ್ರಶ್ನೆಯನ್ನು. ಈ ಕೆಳಗಿನ ಯಾವ ಮಾರುಕಟ್ಟೆಗಳು ಹೊಸ ಷೇರು ಮತ್ತು ಸಾಲ ವಿತರಣೆಗಳ ವ್ಯಾಪಾರ ಮಾಡಲು? ಆಪ್ಷನ್ ನಂಬರ್ ಎ ದ್ವಿತೀಯ ಮಾರುಕಟ್ಟೆಗಳು, ಆಪ್ಷನ್ ನಂಬರ್ ಬಿ ಮಾರುಕಟ್ಟೆ ರಿಯಾಯಿತಿ ಮಾರುಕಟ್ಟೆಗಳು, ಆಪ್ಷನ್ ನಂಬರ್ ಸಿ ಪ್ರಾಥಮಿಕ ಬಂಡವಾಳ ಮಾರುಕಟ್ಟೆಗಳು, ಆಪ್ಷನ್ ನಂಬರ್ ಡಿ ಗಿಲ್ಟ್ ರೆಪೋ. ಇದರಲ್ಲಿ ಸರಿಯಾದ ಉತ್ತರ ಸಿ ಆಗುತ್ತದೆ, ಪ್ರಾಥಮಿಕ ಬಂಡವಾಳ ಮಾರುಕಟ್ಟೆಗಳು. ಹಾಗಾದರೆ ಇದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ತಿಳಿದುಕೊಳ್ಳೋಣ. ಪ್ರಾಥಮಿಕ ಬಂಡವಾಳ ಮಾರುಕಟ್ಟೆಗಳು ಸಂಘಟಿತ ಮಾರುಕಟ್ಟೆಗಳಾಗಿದ್ದರೆ ಇವು ಹೊಸ ಷೇರುಗಳು ಮತ್ತು ಸಾಲ ವ್ಯಾಪಾರಕ್ಕೆ ಅವಕಾಶ ನೀಡುತ್ತವೆ ಎನ್ನುವುದನ್ನು ಗಮನಿಸಬಹುದು. ಎರಡನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ರೆಪೋ ದರವನ್ನು ನಿಗದಿಪಡಿಸುತ್ತಾರೆ? Option number A RBI, option number B ಹಣಕಾಸು ಸಚಿವಾಲಯ, option number C SBI, option number D SEBI. ಇದರಲ್ಲಿ ಸರಿಯಾದ ಉತ್ತರ ಎ, RBI ಅವರು ರೆಪೋ ದರವನ್ನು ನಿಗದಿಪಡಿಸುತ್ತಾರೆ. ರೆಪೋ ದರವು RBI ಸೆಕ್ಯೂರಿಟಿಗಳ ಖರೀದಿಗೆ ನೀಡುವ ಅಲ್ಪಾವಧಿಯ ಬಡ್ಡಿ ದರವಾಗಿದೆ. ಇದನ್ನು RBI ತನ್ನ ಹಣಕಾಸು ನೀತಿಯಲ್ಲಿ ನಿಗದಿಪಡಿಸುತ್ತದೆ. ಸೊ ಸಾಲದ ನಿಯಂತ್ರಣ ಮಾಡಲಿಕ್ಕೆ ಈ ಒಂದು ವಿಧಾನವನ್ನು ಅಳವಡಿಸಿಕೊಳ್ಳಲಾಗುತ್ತದೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಇಟಿನರೆಂಟ್ ಚಿಲ್ಲರೆ ವ್ಯಾಪಾರಿಗಳನ್ನು ವಿವರಿಸುತ್ತದೆ? ಆಪ್ಷನ್ ನಂಬರ್ ಎ, ಅವರಿಗೆ ಸ್ಥಿರ ವ್ಯವಹಾರ ಸ್ಥಳವಿದೆ. ಆಪ್ಷನ್ ನಂಬರ್ ಬಿ, ಅವರು ಸ್ಥಳದಿಂದ ಸ್ಥಳಕ್ಕೆ ಸ್ಥಳಾಂತರಗೊಳ್ಳುತ್ತಾರೆ. ಆಪ್ಷನ್ ನಂಬರ್ ಸಿ, ಅವರು ಒಂದು ರೀತಿಯ ಸಗಟು ಮಾರಾಟಗಾರರು. ಆಪ್ಷನ್ ನಂಬರ್ ಡಿ ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಬಿ, ಅವರು ಸ್ಥಳದಿಂದ ಸ್ಥಳಕ್ಕೆ ಸ್ಥಳಾಂತರಗೊಳ್ಳುತ್ತಾರೆ. ಅಂದರೆ ಇಟಿನರೆಂಟ್ ಚಿಲ್ಲರೆ ವ್ಯಾಪಾರಿಗಳು ಸ್ಥಿರವಾದ ವ್ಯಾಪಾರ ಸ್ಥಳವನ್ನು ಹೊಂದಿರದ ಚಿಲ್ಲರೆ ವ್ಯಾಪಾರಿಗಳು. ಅವರು ತಮ್ಮ ಅಂಗಡಿಗಳನ್ನು ಎಲ್ಲೆಡೆ ಸ್ಥಳಾಂತರಿಸುತ್ತಾರೆ. ಕೆಲವೊಮ್ಮೆ ಪ್ರತಿದಿನ ಸಹ ಅವರವರ ಮಾರಾಟ ಸರಕು ಅಂತಿಮ ಗ್ರಾಹಕರಿಗೆ ಮಾತ್ರ ತಲುಪಿಸುತ್ತಾರೆ. ಮೂರನೇ ಪ್ರಶ್ನೆ, ಆರ್ಥಿಕತೆಯಲ್ಲಿ ಹಣದುಬ್ಬರದ ಪ್ರವೃತ್ತಿ ಇದ್ದಾಗ ಬ್ಯಾಂಕ್ ಉತ್ಪನ್ನಗಳ ಬೆಲೆ ನಿಗದಿಯಲ್ಲಿನ ಪ್ರವೃತ್ತಿ ಹೇಗಿರುತ್ತದೆ?
ಆಪ್ಷನ್ ನಂಬರ್ ಎ ಹೆಚ್ಚುತ್ತಿರುವ ಪ್ರವೃತ್ತಿ, ಆಪ್ಷನ್ ನಂಬರ್ ಬಿ ಕಡಿಮೆಯಾಗುತ್ತಿರುವ ಪ್ರವೃತ್ತಿ, ಆಪ್ಷನ್ ನಂಬರ್ ಸಿ ಸ್ಥಿರ ಪ್ರವೃತ್ತಿ, ಆಪ್ಷನ್ ನಂಬರ್ ಡಿ ಬ್ಯಾಂಕಿಂಗ್ ಉತ್ಪನ್ನಗಳ ಬೆಲೆ ನಿಗದಿಯಲ್ಲಿ ಹಣದುಬ್ಬರದ ಪ್ರಸ್ತುತತೆ ಇಲ್ಲ. ಇದರಲ್ಲಿ ಸರಿಯಾದ ಉತ್ತರ ಇಲ್ಲಿ ಎ ಎಂದಾಗುತ್ತದೆ, ಹೆಚ್ಚುತ್ತಿರುವ ಪ್ರವೃತ್ತಿ. ಅಂದರೆ ಹಣದುಬ್ಬರ ಸಮಯದಲ್ಲಿ ಸರಕು ಮತ್ತು ಸೇವೆಗಳ ಬೆಲೆ ಹೆಚ್ಚಾಗುತ್ತದೆ. ಇದು ಬ್ಯಾಂಕುಗಳು ಲಾಭಾಂಶವನ್ನು ಕಾಯ್ದುಕೊಳ್ಳಲು ಸಾಲಗಳ ಮೇಲಿನ ಬಡ್ಡಿ ದರಗಳು ಮತ್ತು ಉತ್ಪನ್ನಗಳ ಶುಲ್ಕವನ್ನು ಹೆಚ್ಚಿಸಲಿಕ್ಕೆ ಕಾರಣವಾಗುತ್ತದೆ. ಐತಿಹಾಸಿಕವಾಗಿ ಕೇಂದ್ರ ಬ್ಯಾಂಕುಗಳು ಹಣದುಬ್ಬರವನ್ನು ಎದುರಿಸಲು ದರಗಳನ್ನು ಹೆಚ್ಚಿಸುತ್ತದೆ. ಇದು ಬ್ಯಾಂಕ್ ಉತ್ಪನ್ನಗಳ ಬೆಲೆಗಳ ಮೇಲೆ ಪ್ರಭಾವ ಬೀರುತ್ತದೆ. ಉದಾಹರಣೆಗೆ, 1970ರ ದಶಕದಲ್ಲಿ ಹೆಚ್ಚಿನ ಹಣದುಬ್ಬರವು ಸಾಲಗಳ ಮೇಲಿನ ಬಡ್ಡಿ ದರಗಳನ್ನು ಹೆಚ್ಚಿಸಲಿಕ್ಕೆ ಕಾರಣವಾಯಿತು ಎನ್ನುವುದನ್ನು ಗಮನಿಸಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹಣದುಬ್ಬರ ನಿಯಂತ್ರಣ ಅಳತೆ ಎಂದು ಕರೆಯಲಾಗುವುದಿಲ್ಲ? ಎ ಬ್ಯಾಂಕ್ ದರಗಳ ಹೆಚ್ಚಿಸುವುದು, ಬಿ ಮೀಸಲು ಅನುಪಾತ ಅವಶ್ಯಕತೆಗಳನ್ನು ಹೆಚ್ಚಿಸುವುದು, ಸಿ ಮುಕ್ತ ಮಾರುಕಟ್ಟೆಗಳಲ್ಲಿ ಸೆಕ್ಯುರಿಟಿಗಳ ಖರೀದಿ, ಆಪ್ಷನ್ ನಂಬರ್ ಡಿ ಸಾಲದ ಪಡಿತರೀಕರಣ. ಸರಿಯಾದ ಉತ್ತರ ಸಿ ಮುಕ್ತ ಮಾರುಕಟ್ಟೆಗಳಲ್ಲಿ ಸೆಕ್ಯುರಿಟಿಗಳ ಖರೀದಿ ಎಂದಾಗುತ್ತದೆ. ಅಂದರೆ ಇದು ಸರಿಯಾದ ಆಯ್ಕೆಯಾಗಿದೆ. ಏಕೆಂದರೆ ಮುಕ್ತ ಮಾರುಕಟ್ಟೆಯಲ್ಲಿ ಸೆಕ್ಯುರಿಟಿಗಳನ್ನು ಖರೀದಿಸುವುದರಿಂದ ಹೆಚ್ಚಿನ ದ್ರವ್ಯತೆ ವ್ಯವಸ್ಥೆಗೆ ಕಾರಣವಾಗುತ್ತದೆ ಮತ್ತು ಹೆಚ್ಚಿನ ದ್ರವ್ಯತೆ ಎಂದರೆ ಹೆಚ್ಚಿನ ಹಣವು ಅದೇ ಸರಕುಗಳನ್ನು ಬೆನ್ನಟ್ಟುತ್ತದೆ ಎನ್ನುವುದನ್ನು ನಾವು ಗಮನಿಸಬಹುದು. ಧನ್ಯವಾದ.